ವಿಧಾನ ಪರಿಷತ್ ಶಿಕ್ಷಕರ ಮತ್ತು ಪದವೀಧರರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ನಿಶ್ಚಿತವಾಗಿದ್ದು, ಶಿಕ್ಷಕರು ಮತ್ತು ಪದವೀಧರರ ಸಮಸ್ಯೆ ಪರಿಹಾರಕ್ಕೆ ಸರ್ಕಾರ ಬದ್ಧವಾಗಿದೆ ಎಂದು ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎ.ಎಸ್.ಪೊನ್ನಣ್ಣ ಭರವಸೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರಗಳಿಗೆ ಜೂನ್ ಮೂರರಂದು ಚುನಾವಣೆ ನಡೆಯಲಿದ್ದು, ಪದವೀಧರ ಕ್ಷೇತ್ರದಿಂದ ಆಯನೂರು ಮಂಜುನಾಥ್, ಶಿಕ್ಷಕರ ಕ್ಷೇತ್ರದಿಂದ ಕೆಕೆ ಮಂಜುನಾಥ್ ಕುಮಾರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಇವರ ಗೆಲುವು ನಿಶ್ಚಿತವೆಂದರು. ಎರಡು ಅಭ್ಯರ್ಥಿ ಪರ ಪ್ರಚಾರ ತೊಡಗಿಕೊಂಡಿದ್ದೇವೆ. ಶಾಲೆ ಕಾಲೇಜು ಭೇಟಿ ನೀಡಿದ್ದೇವೆ. ಮತದಾರರಲ್ಲಿ ಉತ್ಸಾಹ ಕಾಣಿಸ್ತಾ ಇದೆ. ಉತ್ತಮ ಬೆಂಬಲ ಕೂಡ ವ್ಯಕ್ತಗೊಂಡಿದೆ. ಎರಡೂ ಕ್ಷೇತ್ರಗಳಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ನಿಶ್ಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಶಿಕ್ಷಕರ ಕ್ಷೇತ್ರದ ಹೊಸ ಪೆನ್ಷನ್ ನಿಯಮ ರದ್ದುಪಡಿಸಿ ಹಳೆಯ ಪೆನ್ಷನ್ ಸ್ಕೀಮ್ ಜಾರಿಗೊಳಿಸಲು ಯೋಜನೆ, ಪದವೀಧರರಲ್ಲಿ ಏಳನೇ ಪೇ ಕಮಿಷನ್ ಅಳವಡಿಕೆಗೆ ಸರ್ಕಾರ ಬದ್ಧವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಹೊಸ ಪೆನ್ಷನ್ ರದ್ದತಿಗೆ ಹಾಗೂ ಏಳನೇ ಪೆನ್ಷನ್ ಪೇ ಕಮಿಷನ್ ಜಾರಿಗೆ ಒಲವು ತೋರಿದ್ದಾರೆ. ಈ ಬಗ್ಗೆ ಗೊಂದಲ ಬೇಡವೆಂದರು. ಶಾಸಕರಾಗಿ ಒಂದು ವರ್ಷ ಪೂರೈಸಿದ್ದು ಹೆಚ್ಚು ಉತ್ಸಾಹದಿಂದ ಜನತೆಗೆ ಸಾರ್ಥಕ ಸೇವೆ ನೀಡಿದ್ದೇನೆ ಎಂಬ ವಿಶ್ವಾಸ ತನಗಿದೆ. ಗ್ರಾಮೀಣ ರಸ್ತೆ, ದೇವಸ್ಥಾನ, ಮಸೀದಿ, ಚರ್ಚ್ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಸಂತೋಷ ಮತ್ತು ತೃಪ್ತಿ ಒಂದು ವರ್ಷದ ಅವಧಿಯಲ್ಲಿ ದೊರಕಿದೆ ಎಂದರು.
ಆ, ನಮ್ಮೊಂದಿಗೆ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರಿದ್ದಾರೆ. ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಹಿರಿಯ ನಾಯಕರಾದಂಥ ಅರುಣ್ ಮಚ್ಚಯ್ಯನವರಿದ್ದಾರೆ. ಇಲ್ಲಿಯ ಆ, ಪೊನ್ನಂಪೇಟೆಯ ಬ್ಲಾಕ್ನ ಅಧ್ಯಕ್ಷರಾದಂಥ ಮೇದೇರ ನವೀನ್ ಅವರಿದ್ದಾರೆ. ನಮ್ಮ ವಕ್ತಾರರಾದಂಥ ಮತ್ತು ಮಾಯಾಮುಡಿ ಪಂಚಾಯಿತಿಯ ಅಧ್ಯಕ್ಷರಾದಂಥ ಟಾಟು ಮೊಣ್ಣಪ್ಪನವರಿದ್ದಾರೆ. ಆ, ಪದವೀಧರ ಕ್ಷೇತ್ರದ ಆ, ಅಧ್ಯಕ್ಷರಾದಂಥ ನಮ್ಮ ನರೇಂದ್ರ ಕಾಮತ್ ಇದ್ದಾರೆ. ವಿರಾಜಪೇಟೆಯ ಪುರಸಭೆಯ ಸದಸ್ಯರಾದಂಥ ರಾಜೇಶ್ ಪದ್ಮನಾಭ ಅವರಿದ್ದಾರೆ. ಮತ್ತು ನಮ್ಮೊಂದಿಗೆ ಭಾಳ ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ಮತ್ತು ಮುಂಚಿನಿಂದ ಜೊತೆಗಿರುವಂಥ ಮಂಜುನಾಥ್ ಅವರಿದ್ದಾರೆ. ಆ, ಸ್ವಲ್ಪ ತಡ ಆಯಿತು, ದಯವಿಟ್ಟು ಕ್ಷಮಿಸಿ. ಇವತ್ತು ಮುಖ್ಯವಾಗಿ ಆ, ಎರಡು ಚುನಾವಣೆಗಳು, ಒಂದು ವಿಧಾನ ಪರಿಷತ್ ಆ, ಪದವೀಧರರ ಕ್ಷೇತ್ರ ಮತ್ತು ಎರಡನೇದು ಆ, ಶಿಕ್ಷಕರ ಕ್ಷೇತ್ರ. ಈ ಎರಡು ಚುನಾವಣೆ ಕೂಡ ಜೂನ್ ಮೂರನೇ ತಾರೀಕು ನಡೆಯಲಿದೆ. ಈ ಚುನಾವಣೆಯಲ್ಲಿ ನಮ್ಮ ಅಧಿಕೃತ ಅಭ್ಯರ್ಥಿಯಾಗಿ ಪದವೀಧರ ಕ್ಷೇತ್ರದಲ್ಲಿ ಆಯನೂರು ಮಂಜುನಾಥ್ ಅವರು ಅವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಅವರು ನಮ್ಮ ಸ ನಮ್ಮ ಅಭ್ಯರ್ಥಿಯಾಗಿ ಕಣದಲ್ಲಿಳಿದಿದ್ದಾರೆ. ಹಾಗೆ ಆ, ಶಿಕ್ಷಕರ ಕ್ಷೇತ್ರದಲ್ಲಿ ಆ, ಮಾನ್ಯ ಆ, ಮಂಜುನಾಥ್, ಕೆ ಕೆ ಮಂಜುನಾಥ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ದಂಥವರು, ಅವರನ್ನು ನಮ್ಮ ಅಭ್ಯರ್ಥಿಯಾಗಿ ಮಾಡಿದ್ದೇವೆ. ಅವರು ಕಳೆದ ಎರಡು ಚುನಾವಣೆಯಲ್ಲಿ ನಿಂತು ಆ, ಅಲ್ಪ ಮತದಲ್ಲಿ ಸೋಲನ್ನು ಅನುಭವಿಸಿದ್ದಾರೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಮಾಜಿ ಎಂಎಲ್ಸಿ ಅರುಣ್ ಬಾಚಯ್ಯ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ವಕ್ತಾರ ಟಾಟು ಮಣ್ಣಪ್ಪ, ಪದವೀಧರ ಕ್ಷೇತ್ರ ಅಭ್ಯರ್ಥಿ ನರೇಂದ್ರ ಕಾಮತ್, ವಿರಾಜಪೇಟೆ ಪುರಸಭೆ ಸದಸ್ಯ ರಾಜೇಶ್ ಪದ್ಮನಾಭ, ಮುಖಂಡ ಮಂಜುನಾಥ್ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಅವರಿಗೆ ಆ, ಮತ್ತೊಮ್ಮೆ ಅವಕಾಶವನ್ನು ಪಕ್ಷ ಕೊಟ್ಟಿದೆ. ಅವರು ನಮ್ಮ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಈ ಎರಡೂ ಅಭ್ಯರ್ಥಿಗಳ ಪರ ಈಗಾಗಲೇ ನಾವು ಆ, ಚುನಾವಣೆ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಪಕ್ಷದ ಎಲ್ಲ ಆ, ಸದಸ್ಯರು ಮತ್ತು ಪದಾಧಿಕಾರಿಗಳು, ಮುಖಂಡರೆಲ್ಲರೂ ಕೂಡ ಆ, ಖಂಡಿತವಾಗಿ ಒಳ್ಳೆಯ ಫಲಿತಾಂಶ ಬರ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಆ, ಇವತ್ತು ಮತದಾರರ ಬಳಿ ಹೋದಾಗ, ಇವತ್ತು ಬೆಳಗ್ಗೆಯಿಂದ ಕೂಡ ನಾನು ಹಲವಾರು ಶಾಲೆಗಳಿಗೆ, ಕಾಲೇಜುಗಳಿಗೆ ಭೇಟಿಯನ್ನು ನೀಡಿದ್ದೀನಿ. ಭಾಳ ಪೂರಕವಾದಂಥ ಒಂದು ಆ, ಉತ್ಸಾಹಪೂರ್ವಕವಾದಂಥ ಆ, ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಅದರಿಂದ ಎರಡೂ ಕ್ಷೇತ್ರದಲ್ಲಿ, ಆಯನೂರು ಮಂಜುನಾಥ್ ಅವರು ಪದವೀಧರರ ಕ್ಷೇತ್ರದಲ್ಲಿ ಹಾಗೂ ಮಂಜುನಾಥ್ ಅವರು ಶಿಕ್ಷಕರ ಕ್ಷೇತ್ರದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ. ನಾನು ಇವತ್ತು ಮಾಧ್ಯಮದ ಮೂಲಕ, ಆ, ತಮ್ಮೆಲ್ಲರ ಮೂಲಕ ನಮ್ಮ ಮತದಾರರಲ್ಲಿ, ಗೌರವಾನ್ವಿತ ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಶಿಕ್ಷಕರಿಗೆ ವಿಶೇಷವಾಗಿ ಹಲವಾರು ಸಮಸ್ಯೆಗಳಿದೆ. ಅದು ಆ, ಹೊಸ ಪೆನ್ಷನ್ ಸ್ಕೀಮನ್ನು ಹಳೆ ಸರ್ಕಾರ ಜಾರಿಗೊಳಿಸಿದೆ. ಅದನ್ನು ರದ್ದುಪಡಿಸಿ ಆ, ಹಳೆ pension, old pension scheme O P S ಅನ್ನು ಜಾರಿಗೊಳಿಸೋದಾಗಿರ್ಬೋದು ಮತ್ತು ಶಿಕ್ ಪದವೀಧರರಲ್ಲಿ.